ಬೋರ್ಡ್ ಬೇರೆ ತಂಬ ಸರಿಯಾ?
ಬಳಿ ಬಳಿ ರೇ ಎಲೆ ಸಾರಥಿ, ಈ ದಿನ ನನ್ನ ಸಹಸ್ರ ಬಾಹುಗಳ ಶಕ್ತಿಯಿಂದ ಬೇಟನ್ ಆಡಲು ಹೊರಡೋಣ ನಡಿ ಸಾರಥಿ. ರಥವೊಮ್ಮಿಡು ಜಾಗ್ರತೆ.
ತಮಿಳ್ನಾಡ ದೇವ.
ಸ್ವಲ್ಪ ಬೇಗ ಬಿಚ್ಚ. ಹ್ಞೂ ಕಾಕ, ಬೋರ್ಡ್ ಸರಿಗಿಲ್ಲ.
ಬಳಿ ಬಳಿ ರೇ ಎಲೆ ಸಾರಥಿ, ಇಲ್ಲಿ
ಭೂಪತಿ.
ತೆಗಿ ತೆಗಿ ತೆಗಿ
ಒಂದಾರುಗಳಿಗೆ ರಥವೊಮ್ಮೆ ನಿಲ್ಲಿಸು.
ಹೇ.
ಈ ವನದಲ್ಲಿ ಯಾವುದೋ ಆಶ್ರಮ ಕಾಣುತ್ತದೆ.
ತೆಗಿ ತೆಗಿ, ಒತ್ತಾತ ಟೈಮ್ ಇಲ್ಲ ಸರಿ.
ಹಾ.
ಆ ಆಶ್ರಮದ ಮುನಿದಾರನಾಗಿರಬಹುದು. ಅವನ ವಿಚಾರವನ್ನು ತಿಳಿದು ಕಾರ್ಯ ಮಾಡೋಣ ಸಾರಥಿ. ಅತಿ ಚತುರ್ಮತಿ
ತಮಿಳ್ನಾಡ ದೇವ.
ಓಹೋ, ಕ್ಷತ್ರಿಯ ವೀರನಾದ ಕಾರ್ತವೀರ್ಯ
ಮುನಿವರ್ಯ
ಎನ್ನ ಆಶ್ರಮಕ್ಕೆ ಆಗಮಿಸಿದ ಕಾರಣವೇನು?
ಅಂತ ಕಾರಣವಿದೆ ಸ್ವಾಮಿ.
ರಾಜಾ
ನಮ್ಮಿಂದ ಏನಾದರೂ ಸಹಾಯ ಒದಗಿಸಿ ಬಂದಿದೆಯಾ?
ಬರ್ರಿ ಮಾಮ, ಸ್ವಲ್ಪ ಬಿಚ್ಚು ಬಿಚ್ಚಿದ್ದಾರೆ ಹಿಂದೆ.
ಹೌದು ಸ್ವಾಮಿ.
ಸಂದೇಹವಿಲ್ಲದೆ ಎನ್ನ ಮುಂದೆ ತಿಳಿಸು. ಓಹೋ, ಮಾರ್ಗಾಯಸದಿಂದ ದಣಿದು ಬೇಸರವಾದಂತಿದೆ. ಹಾಗಾದರೆ ನಮ್ಮ ಆಶ್ರಮದಲ್ಲಿ ಕಾಮಧೇನುವಿದೆ, ತಮಗೆ ಬೇಕಾದ ಮುಷ್ಟಾನ್ನ ಸ್ವೀಕರಿಸಿ ಆನಂದ ಹೊಂದಿರಿ ಕಲಿಸೂರ. ಇಷ್ಟೇ ನೋಡಿ ಎನ್ನ ಮಾತಿನ ಭಾರ.
ಆವೋ ಮುನಿವರ,
ಕ್ಷತ್ರಿಯ ವೀರ,
ಬೇಡಿದ್ದನ್ನು ಕೊಡುವ ಕಾಮಧೇನು ನಿನ್ನಂತ ಜೋಗಿ ಆಶ್ರಮದಲ್ಲಿ ಇರಲು ಯೋಗ್ಯವಲ್ಲ.
ಅದು ಯಾತಕ್ಕೆ ವೀರ?
ಅದು ಯಾಕೆಂದರೆ ದೇವಲೋಕಕ್ಕಿಂತ ಮಿಗಿಲಾದ ನಮ್ಮ ಮಾಹಿಷ್ಮತಿ ನಗರವೇ ಯೋಗ್ಯವೋ.
ಏನು ಮಾತನಾಡಿದಿಲ್ಲ ಮೂರ್ಖರೇ?
ಆದ ಕಾರಣ ಕಾಮಧೇನು ಪಿಡಿದು ಒಯ್ಯುವನು ಮುನಿಪ. ಇಷ್ಟೇ ನೋಡು ಎನ್ನ ಬೆನ್ನಿಪ.
ಎಲ್ಲವೋ ಮೂರ್ಖ ಶಿಖಾಮಣಿ, ಹೇಳುವಿನ ಚೆನ್ನಾಗಿ ಕೇಳು.
ಏ ಬಡಜೋಗಿ, ಅದೇನು ಚೆನ್ನಾಗಿ ಹೇಳು.
ಕಾರ್ತವೀರನೇ ಕಾರ್ತವೀರನೇ ಕಾರ್ತವೀರನೇ, ಕಾಲಿ ಮಾತುಗಳು ಹಾಡುವುದೇತಕ್ಕೆ ಸುಮ್ಮನೆ? ಕಾಮಧೇನುವನ್ನು ಕೊಡುವುದು ಎನ್ನಿಂದ ಆಗದು ಮೂಡನೆ, ಕಾಮಧೇನುವನ್ನು ಕೊಡುವುದು ಎನ್ನಿಂದ ಆಗದು ಕಾರ್ತವೀರನೇ. ಲೈ ಮೂರ್ಖ, ಹೇಳುವನು ಚೆನ್ನಾಗಿ ಕೇಳೆಯೇ ಮೂರ್ಖ. ರಕ್ಕಸರ ಮನೆಯಲ್ಲಿ ಇರುವುದು ಎಂದಿಗೂ ಆಗುವುದು, ರಕ್ಕಸರ ಮನೆಯಲ್ಲಿ ಇರುವುದು ಎಂದಿಗೂ ಆಗುವುದು.
ಸುರಮುರಿ ದೇವತೆ ಎಲ್ಲರೂ, ಸುರಮುರಿ ದೇವತೆ ಎಲ್ಲರೂ ತಪವನ್ನು ಮೆಚ್ಚಿ ಕೊಟ್ಟಿಹರು, ತಪವನ್ನು ಮೆಚ್ಚಿ ಕೊಟ್ಟಿಹರು. ಕಾರ್ತವೀರನೇ, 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 ಕಾಲಿ ಮಾತುಗಳನ್ನು ಹಾಡುವುದೇತಕ್ಕೆ ಸುಮ್ಮನೆ? ಕಾಮಧೇನುವನ್ನು ಕೊಡುವುದು ನನ್ನಿಂದ ಆಗದು ಮೂಢನೆ, ಕಾಮಧೇನುವನ್ನು ಕೊಡುವುದು ನನ್ನಿಂದ ಆಗದು ಮೂಢನೆ. ಕಾರ್ತವೀರನೇ. ಎಲ್ಲ ಹೋಮ್ ಮೂರ್ಖ ಶಿಖಾಮಣಿ, ಸುರಲೋಕಕ್ಕೆ ಸಕಲ ಐಶ್ವರ್ಯವಾಗಿ ಪರಿಶೋಭಿಸುವ ಕಾಮಧೇನು ನಿನ್ನ ಭೋಗದ ವಸ್ತುವಲ್ಲ.
ಅಲೇ ಬಡಜೋಗಿ, ಅದು ನನ್ನ ಭೋಗವಾಸಿಗೆ ಕಳಿಸಿಕೊಡ ಅಂತ ಕೆಲವರನ್ನು ಮುನಿವರನೇ.
ಎಲ್ಲ ಈ ಮೂರ್ಖ, ನಿನ್ನ ಮಂದ ಬುದ್ಧಿಯ ಮನೆ ಮಾಡಿ ಕಾಮಧೇನು ನಾಶಂಬಿಟ್ಟು ತರಲತೆಯ ಬನ ಸಿರಿಯ ಶಾಂತಿಧಾಮವ ನಿನ್ನ ಆಶ್ರಮದಿಂದ ಹೊರಟುವಾಗಲೇ ಮೂಢಮತಿ, ಇಲ್ಲಂದರೆ ಬರುವುದು ನೋಡಲೇ ದುರ್ಗತಿ.
ಲೇ ಬಂಡ, ಎಲೆ ಅಲೆ ಅಡವಿಯಲ್ಲಿ ಅಲೆದಾಡಿ ಹಣ್ಣು ಕಾಯಿಗಳನ್ನು ತಿಂದು ಕಾಲ ಕಳೆಯುವ ಸನ್ಯಾಸಿಗೆ
ಈ ಕ್ಷತ್ರಿಯ ಎಂಬ ಅಧಮನೆ
ಕಾಮಧೇನಿನ ಅವಿವೇಕಿ ಅರಮನೆಯಲ್ಲಿ ಸಾಧ್ಯವಿಲ್ಲವೆಂದು ಮನ ಬಂದಂತೆ ಮಾತನಾಡುವೆಯ.
ಸಾಧನವಾಗಿ ಮಾತನಾಡುವಲೇ ಮೂರ್ಖ,
ಛಲದಂಕ ಮಲ್ಲನೆಂದು ಹೆಸರು ಪಡೆದ ನಾನು ನೋಡಿದಂತೆ ಇಷ್ಟಪಡುವ ವಸ್ತು ಎಂದಿದ್ದರೂ ನನ್ನದಾಗಲೇಬೇಕು.
ಬಲ ಎಂದಿಗೂ ನಿನ್ನದಾಗುವುದಿಲ್ಲ ಮೂರ್ಖ.
ಇಲ್ಲವಾದರೆ ಬಲಾತ್ಕಾರದಿಂದ ಹಿಡಿದೆಳೆದುಕೊಂಡು ಒಯ್ಯುವನು ಮುನಿಪ.
ಇಲ್ಲವಾದರೆ
ಇದಕ್ಕೆ ಪ್ರತಿ ಮಾತನಾಡಿದ ಬೋರ್ಕರುವುದನ್ನು ಕೋಪ.
ಎಲೈ ಮತಿ ಇಲ್ಲದ ಮಹಿಷ್ಮತಿ ಮದ ಅಂದರೆ ಮದವೇರಿ ನೀನು ಯಾತಕ್ಕೆ ಮಾತನಾಡುವೆ?
ಏ ಬಡಜೋಗಿ, ಸಹಜವಾಗಿ ಮಾತನಾಡುವನು.
ಸ್ವರ್ಗಾಧಿಪತಿಯಾದ ದೇವೇಂದ್ರನ ಬಳಿಯಲ್ಲಿದ್ದ ಕಾಮಧೇನು ಎನ್ನ ಯೋಗ ತಪಸ್ಸಕ್ಕೆ ಮೆಚ್ಚೆ ನನ್ನ ಸೇವೆಗಾಗಿ ಬಂದಿದೆ.
ನನ್ನ ಸೇವೆ ಕಳಿಸಿಕೊಡ ಎಂದು ಕೇಳುವಲ್ಲೇ ಜಮದಗ್ನಿ ಎಂಬ ಬಡ ಸನ್ಯಾಸಿಗೆ.
ಎಲೈ ಕ್ಷತ್ರಿಯ ಎಂಬ ಮೂರ್ಖರೇ, ಅಮೃತ ಪ್ರಸಾದ ಕೊಡುವ ಕಾಮಧೇನು ಹಿಡಿದೈವನೆಂದು ಪೊಗಳುವೆಯ.
ಏ ಬಡಜೋಗಿಗೆ, ಸಹಜವಾಗಿ ಹಿಡಿದು ಇವನು
ಇನ್ನೊಂದು ಸಲ ಕಾಮಧೇನುವಿನ ಸುದ್ದಿ ಎತ್ತಿದರೆ
ಸುದ್ದಿ ಎತ್ತಿದರೆ ಏನು ಮಾಡುವರೆ ಬಡ ಜಯ ಮುನಿವರೇನೆ?
ನಿನ್ನ ಸಿರಾರಗಡೆಯ ಎಚ್ಚರ.
ನಿನ್ನ ಶಿರಾದ ಗಡುವೆ ಎಚ್ಚರ.
ಕೋಪದಲ್ಲಿ ಏ ಮೂರ್ಖ, ಕೋಪದಲ್ಲಿ ಅಗ್ನಿಯಂತೆ ಪ್ರಜ್ವಲಿಸುವ ಕ್ರೋಧಾಗ್ನಿಯನ್ನು ಹೃದಯದಲ್ಲಿ ಅಡಗಿಸಿಕೊಂಡಿರುವ ಅಗ್ನಿ, ಏ ಅಗ್ನಿ ಜಮದಗ್ನಿ ಎಂಬುದು ನಿನಗೆ ಗೊತ್ತಿಲ್ಲವೇ ಮೂರ್ಖರೇ?
ಏ ಬಂಡ, ದತ್ತಾತ್ರೇಯ ಮಹಾಮುನಿಗಳ ಆಶೀರ್ವಾದ ಪಡೆದ ಈ ಕಾರ್ತವೀರ್ಯಾರ್ಜುನ ಎಂಬುದು ನಿನಗೆ ಗೊತ್ತಿಲ್ಲವರೇ ಜಮದಗ್ನಿ ಎಂಬ ಬಡ ಸನ್ಯಾಸಿಗೆ.
ಇಕೋ ಏ ಮೂರ್ಖ, ಇಕೋ ಎನ್ನ ಮಂತ್ರ ಜಲವನ್ನು ಆ ಕಾಮಧೇನುವಿನ ಮೇಲೆ ಸಿಂಪಡಿಸುವೆ.
ಏ ಬಂಡ,
ನೀನಂತ ಪಟು ಪಟ ಪರಾಕ್ರಮಿಯಾಗಿದ್ದರೆ, ಏ ನಿಮ್ಮಪ್ಪನ ಮಗನೇ ನೀನಾಗಿದ್ದರೆ
ನಮ್ಮಪ್ಪನ ಸುದ್ದಿ ಹತ್ತಿರ ನಿನ್ನ ಶಿರಾರಗಡುವೆ ಎಚ್ಚರ.
ಎಲೈ ಮೂರ್ಖ, ನಿಮ್ಮಪ್ಪನ ಹೆಸರು ಇನ್ನು ಆಳವಾಗಿ ಎತ್ತಿಲ್ಲ, ಥೂ ಎತ್ತುವುದೂ ಇಲ್ಲ.
ಏ ಬಂಡ,
ಛಲದಂಕ ಮಲ್ಲನೆಂಬ ನೀನು ಹೆಸರು ಪಡೆದಿದ್ದರೆ ಕಾಮಧೇನು ನಡೆಯಲಿಕ್ಕೆ ಹೋಗ ಭ್ರಷ್ಟ, ಥೂ ಪರಮ ಪಾಪಿಷ್ಟ.
ಅಡವಿಯಲ್ಲಿ ಅಲೆದಾಡುವ ಸಾಧು ಮನುಷ್ಯ,
ಎಲೈ ಕ್ಷತ್ರಿಯ ಮಾಧಮ,
ನಿನಗೆ ಗೊತ್ತಿಲ್ಲವೇ ನನ್ನ ಪರಾಕ್ರಮ ತೇಜ?
ನಿನಗೆ ಗೊತ್ತಿಲ್ಲ ಎನ್ನ ಮಂತ್ರೋದ್ಭವದ ತೇಜ.
ದೇವಲೋಕದಲ್ಲಿ ಸರ್ವಶ್ರೇಷ್ಠ ಸಂಪತ್ತು ನಮ್ಮ ಮಾಹಿಷ್ಮತಿ ನಗರಕ್ಕೆ ತರಬೇಕೆಂದು ಕೇಳಿದರೆ ಅದಕ್ಕೆ ನಮ್ಮ ಪಿತನ ಮಿಗಿಲಾದ ಐಶ್ವರ್ಯ ನಮ್ಮ ಅರಮಂದಿರದಲ್ಲಿ ಇರಿಸಿದ್ದನು.
ಕೇಳಿದರೆ ಅದಕ್ಕೆ ನಾನೇನು ಮಾಡಲೇ ಮೂರ್ಖ?
ಬಳಿರಲೆ ಬಳಿರಲೆ ಬಡಜೋಗಿಯಾದ ನೀನು ನಿನ್ನಂತ ರಾಜನ ಕಾಮಧೇನು ಕೇಳಿದರೆ ಉದಾಸೀನ ಮಾಡುವೆಯ?
ಸಾಧಾರಣವಾಗಿ ಮಾಡುವಲೇ ಅಧಮ,
ನಿನ್ನ ತಪಾಚಲವನ್ನು ತೋರಿಸಿ ಎದುರಿಸುವೆಯ?
ಬಲ ಸಾಧಾರಣವಾಗಿ ಎದುರಿಸಲೇ ಅಧಮ,
ಆಗಲೇ ಜಮದಗ್ನೆಂಬ ಮುನಿವರನೇ ಬಳಿರಲೆ ಇನ್ನೊಮ್ಮೆ ಸಕಲ ಸನ್ನಿಧನಾಗಿ ಬಂದು ನಿನ್ನಂ ಕೊಂದು ಕಾಮಧೇನು ಪಿಡಿದು ಒಯ್ಯಲಿದ್ದರೆ ಬಾಪು ಬಾಪರ ಮಂಡಲಾಧಿಪುರ ಗಂಡ ಮಾರ್ತುಂಡ ಎಂದು ಹೆಸರೆಂದು ಸಾರ್ಥಕವನ್ನು ಮುನಿಪ.
ಆಗಲೇ ಕ್ಷತ್ರಿಯ ಅಧಮನೇ.
ಇನ್ನೊಮ್ಮೆ ಬಂದು ತೋರಿಸಿ ಅನ್ನಯ ಪ್ರತಾಪ.
ಏಹೇ ಕಂಡಿದೆರಳೋ ನಿನ್ನಯ ಪ್ರತಾಪ.
ಬಳಿ ಬಳಿ ರೇಗಲ ಸರತೆ ನಮ್ಮ ಮಾಹಿಷ್ಮತಿ ನಗರಕ್ಕೆ ರಥ ಜಾಗ್ರತೆ.
ದೇವ ಭಾರ್ಗವ ಭಾರ್ಗವ.